ಮೊಟ್ಟೆ ಹಾಕಿದ್ದಾರೆ ಅಂತೇಳಿ ನನಗೆ ಈಗ ತಾನೇ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿ ಅವರು ಅವರ ಪಕ್ಷದ ಕಚೇರಿಯಿಂದ ಯಾವುದೋ ಸಭೆಯನ್ನು ಮುಗಿಸ್ಕೊಂಡು ಹೊರಗಡೆ ಬರುವಾಗ ಆ ಘಟನೆ ನಡೆದಿದೆ ಅಂತೇಳಿ ನನಗೆ ಸುದ್ದಿ ಬಂದಿದೆ. ಆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಗೊಳ್ತೇನೆ ನಮ್ಮ ಬೆಂಗಳೂರಿನ ಕಮಿಷನರ್ ಅವರಿಂದ. ಯಾರು ಮಾಡಿದ್ದಾರೆ ಅವ್ರನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ. ಅದು ಮೊಟ್ಟೆ ಕೆಲವರು ಯಾರೋ ಈಗ ತಾನೇ ನನಗೆ ನಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತಿದ್ರು, ಅದರಲ್ಲಿ ಆ್ಯಸಿಡ್ ಹಾಕಿದ್ರು, ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನಾನು ವೆರಿಫೈ ಮಾಡಿಸ್ಕೊಳ್ತೇನೆ. ಆನಂತರ ಆ, ಸತ್ಯಾಂಶ ಏನಿದೆ ಅನ್ನೋದನ್ನು ನಂತರ ಮಾಧ್ಯಮಕ್ಕೆ ತಿಳಿಸ್ತೇನೆ.
ಕಾರ್ ಮೇಲೆ ಕಲ್ಲು ಎಸೆದು ಅಲ್ಲಿ ಗಾಜು ಎಲ್ಲ ಹೊಡೆದಿದ್ದಾರೆ ಅವರು.
ಗೊತ್ತಿಲ್ಲ ನನಗೆ. ನನಗೆ ಬಂದಿರೋ ಮಾಹಿತಿ ಇಷ್ಟೇ. ನಾವು ಮೊಟ್ಟೆ ಹಾಕಿದ್ರು, ಕಾರ್ ಮೇಲೂ ಮೊಟ್ಟೆ ಹಾಕಿದ್ರು, ಆಮೇಲೆ ಅವ್ರ ಮೇಲೂ ಕೂಡ ಹಾಕಿದ್ರು ಅಂತ ಹೇಳಿ ಮಾಹಿತಿ ಬಂದಿದೆ. ಫರ್ದರ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ತೇವೆ ನಾವು. ಯಾವುದನ್ನು ಕೂಡ ಅದ್ರ ಬಗ್ಗೆ ನಾನು ಯಾವುದನ್ನು ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಬಂದಿರುವಂಥ ಮಾಹಿತಿ ಇಷ್ಟೇ, ಮೊಟ್ಟೆ ಹಾಕಿದ್ದಾರೆ ಅವ್ರ ಮೇಲೆ ಅಂತೇಳಿ ಮಾಹಿತಿ ಬಂದಿದೆ. ಅದಕ್ಕಷ್ಟೇ ಸೀಮಿತವಾಗಿ ನಾನು ಹೇಳ್ತೇನೆ. ಆ, ಈಗ ಅವರನ್ನು ಸೆಕ್ಯೂರ್ ಮಾಡಿದ್ದೇವೆ ಅಂತೇಳಿ ನನಗೆ ಆ, ನಮ್ಮ ಇಲಾಖೆಯಿಂದ ಅವರ ಸುದ್ದಿ ಬಂದಿದೆ. ಅದ್ರ ಮೇಲೆ ಮುಂದಿನ ತನಿಖೆ ಏನು ಅಂತೇಳಿ ವಿಚಾರ ಮಾಡ್ತೀನಿ. ಮೊಟ್ಟೆ ಹಾಕಿದ್ದಾರೆ ಅಂತೇಳಿ ನನಗೆ ಈಗ ತಾನೇ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿ ಅವರು ಅವರ ಪಕ್ಷದ ಕಚೇರಿಯಿಂದ ಯಾವುದೋ ಸಭೆಯನ್ನು ಮುಗಿಸ್ಕೊಂಡು ಹೊರಗಡೆ ಬರುವಾಗ ಆ ಘಟನೆ ನಡೆದಿದೆ ಅಂತೇಳಿ ನನಗೆ ಸುದ್ದಿ ಬಂದಿದೆ. ಆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಗೊಳ್ತೇನೆ ನಮ್ಮ ಬೆಂಗಳೂರಿನ ಕಮಿಷನರ್ ಅವರಿಂದ. ಯಾರು ಮಾಡಿದ್ದಾರೆ ಅವ್ರನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ. ಅದು ಮೊಟ್ಟೆ ಕೆಲವರು ಯಾರೋ ಈಗ ತಾನೇ ನನಗೆ ನಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತಿದ್ರು, ಅದರಲ್ಲಿ ಆ್ಯಸಿಡ್ ಹಾಕಿದ್ರು, ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನಾನು ವೆರಿಫೈ ಮಾಡಿಸ್ಕೊಳ್ತೇನೆ. ಆನಂತರ ಆ, ಸತ್ಯಾಂಶ ಏನಿದೆ ಅನ್ನೋದನ್ನು ನಂತರ ಮಾಧ್ಯಮಕ್ಕೆ ತಿಳಿಸ್ತೇನೆ.
ಕಾರ್ ಮೇಲೆ ಕಲ್ಲು ಎಸೆದು ಅಲ್ಲಿ ಗಾಜು ಎಲ್ಲ ಹೊಡೆದಿದ್ದಾರೆ ಅವರು.
ಗೊತ್ತಿಲ್ಲ ನನಗೆ. ನನಗೆ ಬಂದಿರೋ ಮಾಹಿತಿ ಇಷ್ಟೇ. ನಾವು ಮೊಟ್ಟೆ ಹಾಕಿದ್ರು, ಕಾರ್ ಮೇಲೂ ಮೊಟ್ಟೆ ಹಾಕಿದ್ರು, ಆಮೇಲೆ ಅವ್ರ ಮೇಲೂ ಕೂಡ ಹಾಕಿದ್ರು ಅಂತ ಹೇಳಿ ಮಾಹಿತಿ ಬಂದಿದೆ. ಫರ್ದರ್ ವೆರಿಫಿಕೇಶನ್ ಅನ್ನು ಮಾಡ್ಕೊಳ್ತೇವೆ ನಾವು. ಯಾವುದನ್ನು ಕೂಡ ಅದ್ರ ಬಗ್ಗೆ ನಾನು ಯಾವುದನ್ನು ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಬಂದಿರುವಂಥ ಮಾಹಿತಿ ಇಷ್ಟೇ, ಮೊಟ್ಟೆ ಹಾಕಿದ್ದಾರೆ ಅವ್ರ ಮೇಲೆ ಅಂತೇಳಿ ಮಾಹಿತಿ ಬಂದಿದೆ. ಅದಕ್ಕಷ್ಟೇ ಸೀಮಿತವಾಗಿ ನಾನು ಹೇಳ್ತೇನೆ. ಆ, ಈಗ ಅವರನ್ನು ಸೆಕ್ಯೂರ್ ಮಾಡಿದ್ದೇವೆ ಅಂತೇಳಿ ನನಗೆ ಆ, ನಮ್ಮ ಇಲಾಖೆಯಿಂದ ಅವರ ಸುದ್ದಿ ಬಂದಿದೆ. ಅದ್ರ ಮೇಲೆ ಮುಂದಿನ ತನಿಖೆ ಏನು ಅಂತೇಳಿ ವಿಚಾರ ಮಾಡ್ತೀನಿ.
ಮೊಟ್ಟೆ ಹಾಕಿದ್ದಾರೆ ಅಂತೇಳಿ ನನಗೆ ಈಗ ತಾನೇ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿ ಅವರು ಅವರ ಪಕ್ಷದ ಕಚೇರಿಯಿಂದ ಯಾವುದೋ ಸಭೆಯನ್ನು ಮುಗಿಸ್ಕೊಂಡು ಹೊರಗಡೆ ಬರುವಾಗ ಆ ಘಟನೆ ನಡೆದಿದೆ ಅಂತೇಳಿ ನನಗೆ ಸುದ್ದಿ ಬಂದಿದೆ. ಆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಗೊಳ್ತೇನೆ ನಮ್ಮ ಬೆಂಗಳೂರಿನ ಕಮಿಷನರ್ ಅವರಿಂದ. ಯಾರು ಮಾಡಿದ್ದಾರೆ ಅವ್ರನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ. ಅದು ಮೊಟ್ಟೆ ಕೆಲವರು ಯಾರೋ ಈಗ ತಾನೇ ನನಗೆ ನಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತಿದ್ರು, ಅದರಲ್ಲಿ ಆಸಿಡ್ ಹಾಕಿದ್ರು, ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನಾನು ವೆರಿಫೈ ಮಾಡಿಸ್ಕೊಳ್ತೇನೆ. ಆ ನಂತರ ಆ, ಸತ್ಯಾಂಶ ಏನಿದೆ ಅನ್ನೋದನ್ನ ನಂತರ ಮಾಧ್ಯಮಕ್ಕೆ ತಿಳಿಸ್ತೇನೆ.
ಕಾರ್ ಮೇಲೆ ಕಲ್ಲು ಎಸೆದು ಅಲ್ಲಿ ಗಾಜು ಎಲ್ಲ ಹೊಡೆದಿದ್ದಾರೆ ಅವ್ರ ಅವ್ರ.
ಗೊತ್ತಿಲ್ಲ ನನಗೆ. ನನಗೆ ಬಂದಿರೋ ಮಾಹಿತಿ ಇಷ್ಟೇ. ನಾವು ಮೊಟ್ಟೆ ಹಾಕಿದ್ರು, ಕಾರ್ ಮೇಲೂ ಮೊಟ್ಟೆ ಹಾಕಿದ್ರು, ಆಮೇಲೆ ಅವ್ರ ಮೇಲೂ ಕೂಡ ಹಾಕಿದ್ರು ಅಂತ ಹೇಳಿ ಮಾಹಿತಿ ಬಂದಿದೆ. ಫರ್ದರ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ತೇನೆ. ನಾವು ಯಾವುದನ್ನು ಕೂಡ ಅದ್ರ ಬಗ್ಗೆ ನಾನು ಯಾವುದನ್ನು ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಬಂದಿರುವಂಥ ಮಾಹಿತಿ ಇಷ್ಟೇ, ಮೊಟ್ಟೆ ಹಾಕಿದ್ದಾರೆ ಅವ್ರ ಮೇಲೆ ಅಂತೇಳಿ ಮಾಹಿತಿ ಬಂದಿದೆ. ಅದಕ್ಕಷ್ಟೇ ಸೀಮಿತವಾಗಿ ನಾನು ಹೇಳ್ತೇನೆ. ಆ, ಈಗ ಅವರನ್ನು ಸೆಕ್ಯೂರ್ ಮಾಡಿದ್ದೇವೆ ಅಂತೇಳಿ ನನಗೆ ಆ, ನಮ್ಮ ಇಲಾಖೆಯಿಂದ ಅವರ ಸುದ್ದಿ ಬಂದಿದೆ. ಅದ್ರ ಮೇಲೆ ಮುಂದಿನ ತನಿಖೆ ಏನು ಅಂತೇಳಿ ವಿಚಾರ ಮಾಡ್ತೀನಿ.
ಓಕೆ.